ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka.
ಇಲ್ಲ, ನಮ್ಮ ಕಬ್ಬು ಕೊಡಕ್ ಆಗುದಿಲ್ಲ, ನೀಗಾಕ ಆಗುದಿಲ್ಲ ಅಂದ್ರೆ ನಾವು ಬಾಂಡ್ ಮಾಡಿ ಮೇಲೆ ಮಹಾರಾಷ್ಟ್ರ ಕಬ್ಬ ಏನಪ್ಪ? ಅದಕ್ಕ ದಯವಿಟ್ಟು
ಏನ್ ಮಹಾರಾಷ್ಟ್ರ ಮಾದರಿ ಒಳಗ ನಮಗೂ ಕರ್ನಾಟಕದೊಳಗ ಬೆಲೆ ಕೊಡಬೇಕು ಅನ್ನುವಂತ ನಿಟ್ಟಿನೊಳಗೆ ತಾವೆಲ್ಲರೂ ಕೂಡ್ಕೊಂಡು ಇವತ್ತು ದಿವಸ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಮಹಾರಾಷ್ಟ್ರದೊಳಗ ಪಕ್ಕದ ರಾಜ್ಯ ಮಹಾರಾಷ್ಟ್ರ ಏನ್ FRP rate ಐತಿಲ್ಲ, ಅದನ್ನ ಬೇಡತ್ತೀವಿ ನಾವು. ಏನ್ ಇವ್ರು ಕಬ್ಬಿನ ಏನ್ ಮತ್ತೇನ್ ಬೇರೆ ಬೇರೆ ಐಟಮ್ಗಳು ತೆಗೆದು ತೆಗೆದು ಮಾರ್ತಾರಲ್ಲ, ಅದ್ರೊಳಗಿನ ಲಾಭ ಏನ್ ನಾವು ಬೇಡಂಗಿಲ್ಲ. ನಮ್ಮ ಒಂದು ಟನ್ ಕಬ್ಬಿಗೆ ಏನು ಬೆಲೆ ಸಿಗ್ಬೇಕಾಗಿತ್ತಲ್ಲ, ಅದನ್ನ ಬೇಡತ್ತೇವ್ ನಾವು. ಮೊನ್ನೆ DC ಅವ್ರು ನಿಜಲಿಂಗಪ್ಪ ಸಕ್ಕರೆ ಸಂಸ್ಥೆಯೊಳಗ ಕರೆದಾಗ ಹೇಳಿದ್ರು, DC ಸಾಹೇಬ್ರ ಮಧ್ಯಸ್ಥಿಕೆ ಒಳಗೆ ಮೀಟಿಂಗ್ ನಡೆದಿತ್ತು. ಅವಾಗ ದರ ಕೊಡ್ಬೇಕನ್ನುವಂತ ಬೇಡಿಕೆ ನಮ್ದು ಐತಿ. ಅದಕ್ಕೆ ಆ ದರ ಕೊಟ್ಟ ರೈತರು ಬದುಕ್ತಾನೆ ಇವತ್ತು ದಿವಸ. ಯಾಕಂದ್ರೆ 40,000 ರೂಪಾಯಿ ಲಾವಣಿ ಮಾಡಕ್ ಖರ್ಚು ಬರೈತಿ. ಕಬ್ಬು ಕಳಿಸ್ಬೇಕಾದ್ರೆ ಏನ್ ಪರಿಸ್ಥಿತಿ 12 ತಿಂಗಳಾಗೆಲ್ಲ ತಮಗೆಲ್ಲ ಗೊತ್ತಿದ್ದಂತ ವಿಚಾರ ಐತಿ. ಒಂದು ಟನ್ ಕಬ್ಬಿಗೆ ನಾವ್ ಇವತ್ತು ದಿವಸ ಬರೀ ಕಳಿಸ್ಬೇಕಾದ್ರೆ ನಾವು 300-400 ರೂಪಾಯಿ ಕೊಡತ್ತೇವೆ ಒಂದು ಟನ್ ಕಬ್ಬು ಕಳಿಸ್ಬೇಕಾದ್ರೆ. ಇವ್ರು ಮತ್ತೆ ಅದಕ್ಕೆ ಆಟ ಹೊಡೆಯೋದ ಅದೆಲ್ಲ ವಿಚಾರಗಳು ಬೇರೆ ಅದಾವ. ಆದ್ರೂ ಸಹಿತ ಇವತ್ತು ದಿವಸ ಎಲ್ಲಾ ಸಮುದಾಯದವ್ರು ಇರೋದ್ರಿಂದ ಈಗ ನಾವ್ ಅಟ್ಟ ರೈತರಿಗೆ ಅಟ್ಟ ಇದೆ, ರೈತರು ಏನ್ ಕೂಡಲೇ ಇಷ್ಟ ಸಂಬಂಧ ಇಲ್ಲ. ಎಲ್ಲಾ ಸಮಾಜದವ್ರಿಗೂ ಇವತ್ತು ದಿವಸ ಈ ರೈತರು ಇರೋದ್ರಿಂದ, ಎಲ್ಲಾ ಸಮಾಜದಾಗ ರೈತರು ಇರೋದ್ರಿಂದ, ಎಲ್ಲಾ ಪಕ್ಷದಾಗ ರೈತರು ಇರೋದ್ರಿಂದ, ಎಲ್ಲಾ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಹೋರಾಟ ಮಾಡ್ಬೇಕಾಗಿತ್ತು ಇವತ್ತು ದಿವಸ ನಾವು. ಅದಕ್ಕೆ ಆ ನಿಟ್ಟಿನೊಳಗೆ ನಾವು ಇವತ್ತು
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ರೇಟ್ ಈಗ ಪ್ರತಿ ವರ್ಷ ನೋಡ್ಕೊತ ಬರೋದು ಹೆಚ್ಚಿಗೆ ಐತಿ ನಮ್ಮ ರಾಜ್ಯದಾಗ ಮತ್ತ ನಮ್ಮ ಜಿಲ್ಲಾದಾಗ. ಅತಿ ಹೆಚ್ಚು ಬೆಳೆ ಕಬ್ಬು ಬೆಳೆದಂತ ರಾಜ್ಯ ನಮ್ಮ ಬೆಳಗಾವಿ ಜಿಲ್ಲಾನು ಒಂದೈತೆ ಅದ್ರಾಗ. ಆದ್ರೆ ಕಬ್ಬಿನ ಬೆಲೆ ನಿಗದಿತ ಯಾವುದೇ ರೀತಿಯಾಗಿ ಆಗಿಲ್ಲ. ಅದೇ ರೀತಿಯಾಗಿ ಇವತ್ತಿನ ದಿವಸ ನಮ್ಮ ಹಿರಾ ಶುಗರ್ ಸಕ್ಕರೆ ಕಾರ್ಖಾನೆಯ CDO ಅವರು ಬಂದಿದ್ದಾರೆ. ಅದರ ಜೊತೆಗೆ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆಯ CDO ಬಂದಿದ್ದಾರೆ. VSL ಸಹಕಾರಿ ಸಕ್ಕರೆ ಕಾರ್ಖಾನೆಯ CDOಗಳು ಬಂದಿದ್ದಾರೆ. ಅವರು ಕೂಡ ಇದೇ ವಿಷಯವಾರ್ತಕವಾಗಿ ಚರ್ಚೆ ಮಾಡಿ ಒಂದು ನಿಗದಿತ ಧಾರಣೆ ಕೊಡಿಸ್ಬೇಕಂತ ಅವ್ರಿಗೂ ಹಕ್ಕು ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಜಿಲ್ಲಾಧಿಕಾರಿಗಳು
MD ಸಾಹೇಬ್ರೆ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ನಿಮ್ಗೆ ಏನಾರ ಮಾಹಿತಿ ಇಲ್ಲ ಅಂದ್ರೆ ಫ್ಯಾಕ್ಟರಿ ಕಳ್ಸ್ರಿ, ನೀವು ಇಲ್ಲೇ ಕೊಂಡ್ರೆ ಕರ್ಸ್ರಿ ಅವ್ರು. ಅಲ್ಲ, ನೀವು ಇಲ್ಲೇ ಕೊಂಡ್ರೆ MD ಅಂದ್ರೆ MD ಕೆಲಸ ಹೆಂಗ್ ಮಾಡ್ತಾರೆ? ನೀವು ಏನ್ ಮಜಾ ಮಾಡ್ತಾರೆ ಇಲ್ಲ? ನಿಮಗೆ ಗೊತ್ತಿಲ್ಲ MD ಸಾಹೇಬ್ರೆ, ಆತರ ಸಂಬಂಧಪಟ್ಟ ಇಲಾಖೆಯನ್ನು ಕರೆಸ್ರಿ ಅಂದಾಗ ನಿಮ್ಮನ್ನ ಬಿಡಾರ ನಾವು. ಇಲ್ಲ ಕಟ್ಟಿ ಹಾಕುವಂತ ಪರಿಸ್ಥಿತಿ ಬರ್ತೈತಿ. ಇವತ್ತ ಕರ್ಸ್ರಿ ಸರ, ಸರ್ ಇವತ್ತು ಕರ್ಸ್ರಿ ನಮಗ ರೇಟ ಸರ್. ಇವ್ರ ಬೆಲೆ ಫಿಕ್ಸ್ ಹೆಂಗ್ ಮಾಡಾರ್ರಿ? ಇವ್ರ ಮಾಹಿತಿ ಇಲ್ಲ ಅಂದ್ರ ಕಬ್ಬಿನ ಬೆಲೆ ಫಿಕ್ಸ್ ಮಾಡಾರ ಹೆಂಗ MDಗಳ?
ನಿಮ್ಮ ಸಂಬಂಧಪಟ್ಟವ್ರನ್ನ ಕರೆಸ್ರಿ. ನೀವು ತಿನ್ನೋದು ಗೊತ್ತೈತಿ, ರೈತರಿಗೆ ರೇಟ್ ಗೊತ್ತೈತಿ, ರೈತರು ಬಂದು ಘೋಷಣೆ ಮಾಡ್ಬೇಕ. ಇವತ್ತು ಮಹಾರಾಷ್ಟ್ರ ಮಾದರಿ
ಕಡೆಯವ್ರಿಗೆ ನೀವು ನಿಗದಿತವಾಗಿ ನೀವು ಸ್ಟ್ರಿಕ್ಟ್ ಕಡಾಖಂಡಿತವಾಗಿ ಅವ್ರಿಗೆ ಆದೇಶ ಮಾಡ್ಬೇಕು. ಯಾಕಂದ್ರೆ ಪ್ರತಿ ಸಲ ಪ್ರತಿ ಹಂತದಾಗ ದೊಡ್ಡ ಸಮಸ್ಯೆ ಆಗತ್ತೆ.
ರೊಕ್ಕ 250 ರೂಪಾಯಿ ಐತಿ, ಉಳ್ದದ್ ರೊಕ್ಕ ನಿಮ್ ಕಿಸೆ ಕೊಂಟಾವು, ಫ್ಯಾಕ್ಟ್ರಿ ಮಾಲಕರ ಕಿಸೆ ಕೊಂಟಾವು, ಯಾರ್ ಕಿಸೆ ಕೊಂಟಾವ್ ಬೇಕಲ್ಲ ಸರ್? ಅದನ್ನ ನೀವು ಆನ್ಸರ್ ಕೊಡ್ರಿ. ನೀವು ಮೊಬೈಲ್ ಹಿಡ್ಕೊಂಡಿತ್ರ ಅಂದ್ರೆ ನಾವು ಖಾಲಿನ ಬಂದವ್ರ. ಸಂಜೆ ತಕ ಬಂದದ.
21 ಕಿಲೋಮೀಟರ್ಗೆ 207 ರೂಪಾಯಿ. 30 ಕಿಲೋಮೀಟರ್ ಹೇಳ್ಬೇಕಲ್ಲ,
50, 30 ಕಿಲೋಮೀಟರ್ ಹೇಳಿ.
30 ಕಿಲೋಮೀಟರ್ಗೆ 234 ರೂಪಾಯಿ, 40 ಕಿಲೋಮೀಟರ್ಗೆ 270 ರೂಪಾಯಿ, 50 ಕಿಲೋಮೀಟರ್ಗೆ 309 ರೂಪಾಯಿ,
100 kilometre sir?
474 ರೂಪಾಯಿ.
Diesel rate sir? Diesel rate 85.
diesel rate 85 ರೀ.
ಹಿಂದೆ 72 ರೂಪಾಯಿ ಕೊಡತ್ತೀರಿ, ಅದಕ್ಕೆ ಇದು
ನಮ್ದು ಏನೈತಿ 85.
ನೀವು ಸರ್ ಶಂಕೇಶ್ವರ ಹೀರಾ ಶುಗರ್ದಾಗ ವರ್ಕ್ ಮಾಡೋ ಟೈಮ್ದಾಗ 75 ರೂಪಾಯಿ ಡೀಸೆಲ್ ಕೊಟ್ಟಿರಿ, 450 ರೂಪಾಯಿ ರೇಟ್ ಕೊಟ್ಟು
ಅವಾಗ ಡೀಸೆಲ್ ರೇಟ್ ಬೇರೆ ಐತ್ರಿ, ಅವಾಗ ಡೀಸೆಲ್ ರೇಟ್ ಬೇರೆ ಇತ್ತು, ಡೀಸೆಲ್ ರೇಟ್ ಕಡಿಮೆ ಇತ್ತು ಅವಾಗ. ಈಗ ಎಷ್ಟೈತ್ರಿ?
ಇರಲ್ಲ.
ಈಗಿನ 85 ರೂಪಾಯಿ ರೀ.
ಹಾಂ ರೀ, 100 ಕಿಲೋಮೀಟರ್ ಚಾರ್ಜ್ ಎಷ್ಟು ತಗೋತೀರಿ ಸರ್?
474.
400. Commission sir?
ಏನು 35, 35 ಟ್ರಾನ್ಸ್ಪೋರ್ಟ್ ರೀ, 26 ಬರ್ತದೆ.
MH ಅವ್ರಿಗೆ ಲೋಕಲ್ದವ್ರು sir Same.
same same same.
ಮತ್ತು ಈ ಚಕಡೆ ಅವ್ರಿಗೆ ರೀ?
ಅವ್ರಿಗೆ ಬರೀ 20 ಅಷ್ಟೇ ಬರ್ತದೆ.
ಹ್ಞೂ.
ಅರವತ್ತು.
ಸರ ದಂಡಾಧಿಕಾರಿಗಳು ಸಾಹೇಬ್ರ, ನಿಮ್ಮ ನೇತೃತ್ವದಾಗ ಯಾರ್ಯಾರ ಫ್ಯಾಕ್ಟ್ರಿ ಮಾಲಕ ನಿಮ್ ಹೆದರ್ ಚಾಲೂ ಮಾಡ್ಸ್ರ ಅದಕ್ಕೆ ನೀವು ಜವಾಬ್ದಾರ, ಸರ್ಕಾರ ಜವಾಬ್ದಾರ. ಇವತ್ತು ರೈತ ಏನಾರ ಫ್ಯಾಕ್ಟ್ರಿ ಘೋಷಣೆ ಮಾಡಿ ಮಹಾರಾಷ್ಟ್ರದ 4,000 3,410 ರೂಪಾಯಿ ಐತಿ, ನಮ್ಮ 3,500 ರೂಪಾಯಿ ಕೊಡ್ಲೇಬೇಕು. ನೀವು ಕೊಡ್ಲಿಲ್ಲ ಚಾಲೂ ಮಾಡ್ರ ಫ್ಯಾಕ್ಟ್ರಿಯಾಗ ಸಾವ ಏನಾರ ಆದ್ರ ಫ್ಯಾಕ್ಟ್ರಿ ಮಾಲಕರ ದಂಡಾಧಿಕಾರಿಗಳ ಕಾರಣ, ಇಡೀ ಸರ್ಕಾರ ಜವಾಬ್ದಾರಿನ ಕಾರಣ. ಇವತ್ತು ಕಬ್ಬಿನ ಬೆಲೆ ಘೋಷಣೆ ಮಾಡ್ಲಿಲ್ಲ, ಆತ್ಮಹತ್ಯೆ ಯಾವ ರೈತ ಮಾಡ್ಕೊಂಡ್ರ ಅದಕ್ಕೆ ಫ್ಯಾಕ್ಟ್ರಿ ಮಾಲಕರು ಸರ್ಕಾರ ಎಲ್ಲ ನೀವೇ ಜವಾಬ್ದಾರರು. ನಾವ್ ಯಾರನ್ನೂ ಕಟ್ಟಿ ಹಾಕಂಗಿಲ್ಲ. ಡೈರೆಕ್ಟ್ ದಂಡಾಧಿಕಾರಿಗಳ ಫ್ಯಾಕ್ಟ್ರಿ ಮಾಲಕರು ಕಟ್ಟಿ ಹಾಕುವಂತ ಪರಿಸ್ಥಿತಿ ಬರ್ತೈತಿ. ಇದು ಕರ್ನಾಟಕ ರಾಜ್ಯ ರೈತ ಸಂಘ ಮಾಡೇ ಮಾಡ್ತೈತಿ. ಇದನ್ನ ಕಟ್ಟಿ ಹಾಕು. ಇದು ದಂಡಾಧಿಕಾರಿ ಸಾಹೇಬ್ರ, ಇದನ್ನ ನೀವು ಜವಾಬ್ದಾರಿ ತಗೋಬೇಕು. ಅವರಿಗೆ ಖಡಕ್ ವಾರ್ನಿಂಗ್ ಮಾಡ್ಬೇಕು. ಇಡೀ ನಮ್ಮ ತಾಲೂಕ ನಿಮ್ಮ ಆಡಳಿತದಾಗ ಐತಿ. ಯಾವ ಮಾತು ಕೇಳಲ್ಲ. ಇವತ್ತು ಸೀಜ್ ಮಾಡ್ಬೇಕ್ರಿ. ರೈತರಿಗೆ 3,500 ರೂಪಾಯಿ ಗುಜರಾತ್ ಕೊಡ್ತಾ ಇದಾರ್ರಿ, 4,750. ಇವ್ರಿಗೇನ್ ದಾರಿ ಐತಿ? ನಮಗ ಮಹಾರಾಷ್ಟ್ರ ಮಾದರಿ ರೊಕ್ಕ ಕೊಡ್ಬೇಕು, ಇಲ್ಲಂದ್ರೆ ಅದಕ್ಕೆ ಸರ್ಕಾರ ಸಂಪೂರ್ಣ ಜವಾಬ್ದಾರಿ ಇರ್ತೈತಿ.
ಹೆಚ್ಚಾಗತೈತಿ ಅನ್ನೋದು ನಮ್ಮ ಗಮನಕ್ಕೆ ಬಂದದ. ನಮ್ಮ ಸಕ್ಕರೆ ಕಾರ್ಖಾನೆಗಳು ಸಹಿತ ನಮ್ಮ ಚೇರ್ಮನ್ ಜೊತೆಗೆ, ನಮ್ಮ ಆಡಳಿತ ಮಂಡಳಿ ಜೊತೆಗೆ ಮಾತಾಡ್ಕೊಂಡೇವಿ, ಆಗಬಾರ್ದು ಅಂತ ಹೇಳಿ. ಅದು ಮೂರು ಸರ್ಕಾರಿ ಸಕ್ಕರೆ ಕಾರ್ಖಾನೆದವ್ರು ಇಲ್ಲದಾರೆ, ಒಬ್ಬರು ಪ್ರೈವೇಟ್ದವರು, ತಾವು ಅದಿರಿ ಇಲ್ಲಿ ಇವತ್ತು. ಅದನ್ನು ತಾವು ಇವತ್ತ ತಾಲೂಕಿನವರು ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ತಮ್ಮ ಇದ್ರೊಳಗ ತಮ್ಮ ಈ ಒಂದು ಕಮ್ಮಿ ಕಮ್ಮಿ 250, 300, 400 ರೂಪಾಯಿ ಜಾಸ್ತಿ, ಒಂದ್ ಟನ್ನಿಗೆ 500 ರೂಪಾಯಿ ತನಕ ಇವತ್ತು ಅವ್ರು ತಗೊಳತ್ತಾರೋ, ಅದು ಕೂಡ ಇವತ್ತ ಸಾಹೇಬ್ರ ನಿಲ್ಲಲೇಬೇಕಾದ. ಅದು ನಿಲ್ಲಿಲ್ಲ ಅಂದ್ರ ಅದ್ರ ನಂತರ ಎರಡನೇದು ಇವತ್ತು ಅವ್ರು ಕೇಳಾಕತ್ತಾರ. ಇವತ್ತ ಬಹಳ ಯೋಗ್ಯದ. ಇವತ್ತ ದರ ಘೋಷಣೆ ಮಾಡ್ರಿ. ಇವತ್ತು ಮಹಾರಾಷ್ಟ್ರದೊಳಗೆ ಬೇಕಾದ್ರೆ ಈಗ ಸುಮಾರು ಬೇರೆ ಬೇರೆ ರಾಜ್ಯದೊಳಗೆ, ಗುಜರಾತ್ದೊಳಗ 4000 ಮಾಡಿದಾರು, 4500 ಕೊಡಾಕತ್ತಾರ. ಮಹಾರಾಷ್ಟ್ರದಾಗ ಇವತ್ತ 3410 ರೂಪಾಯಿ ಘೋಷಣೆ ಮಾಡಿ ಕಬ್ಬು ಒಯ್ಯಾಕತ್ತಾರ ಇವತ್ತು. ಆಮೇಲೆ 3750 ರೂಪಾಯಿ ಇವತ್ತು ಕೇಳಾಕತ್ತಾರ. ಸಾಕಷ್ಟು ಖರ್ಚು ಅದಾವ, ವೆಚ್ಚ ಅದಾವ. ತಾವು ಸಕ್ಕರೆ ಕಾರ್ಖಾನೆದವ್ರ ಜೊತೆಗೆ ಮಾತಾಡ್ಕೊಂಡ ಯಾವ್ದಾ ಸ್ಥಿತಿ ಒಳಗೆ ಮೀನಾಮೇಷ ಎನಿಸ್ಲಾರ್ದ ಇದೇ ಹೇಳಾಕತ್ತಾರ ನಮ್ಮವರೊಬ್ರು.
ನಾಯಕರ, ತಾವು ಕೂಡ ಒಂದು ಸಂಗಮ್ ಫ್ಯಾಕ್ಟರಿ ನಿರ್ದೇಶಕರು, ತಾವೇನ್ ಹೇಳ್ತೀರಿ?
ನನ್ನ ಭಾಷಣ ಆದ್ಮೇಲೆ ಆಮೇಲೆ ಕೇಳ್ತೀನಿ, ನಿಮ್ಗೆ ಬೈಟ್ ಕೊಡ್ತೇನೆ.
ಹೇಳ್ರಿ, ಹೇಳ್ರಿ. Okay sir.
ಆ ಹಿನ್ನೆಲೆಯಲ್ಲಿ ತಾವು ಮಾಡಿದಂತ ಸೂಚದ ಇವತ್ತ ಮಾನ್ಯ ತಹಸೀಲ್ದಾರ್ ಸಾಹೇಬರು ತಾವು ಇಲ್ಲಿ ಬಂದಿದ್ದೀರಿ. ಎಲ್ಲ ಮೂರು ಸಕ್ಕರೆ ಕಾರ್ಖಾನೆಗಳು ಅದಾರ. ನಿಮಗೆ ನಂದು ವಿನಂತಿ, ವೈಯಕ್ತಿಕ ವಿನಂತಿ ಅಂದ್ರ ಮೂರು ಸಕ್ಕರೆ ಕಾರ್ಖಾನೆಗಳು ತಾವು ಕೂಡ್ಕೊಂಡ ಈ ರೈತರಿಗೆ ಏನ್ ಜಾಸ್ತಿ ಲಾಗನ್ ಕೊಟ್ಟು ಹೋಗ್ತಾರೆ, ಇದನ್ನ ನಿಲ್ಲಿಸ್ತಕ್ಕಂಥ ಕೆಲಸ ಮೊದಲಾಗಬೇಕು. ಅದು
ನಿಮ್ಮ ಒಂದು ಘೋಷಣೆ ಮಾಡ್ರಿ, ಊಟ ತಾನ ಆಗ್ತಾವ್ರಿ.
ಯಾರ್ಯಾರ ರೈತರು ಕಬ್ಬು ಕಡಿದ್ರೆ ದಯಮಾಡಿ ನಮಗೆ ಫೋನ್ ಹಚ್ಚ್ರಿ. ಆ ಕಬ್ಬು ನಿಲ್ಲಿಸುವಂತ ಕೆಲಸ ನಾವು ನೀವು ಎಲ್ಲರೂ ಕೂಡಿ ಮಾಡೋಣ. ಬಿಲ್ ಕೊಡುವವರೆಗೂ ಯಾವ ಕಾರಣಕ್ಕೂ ಕಬ್ಬು ಕೊಡತಕ್ಕದ್ದಲ್ಲ. ನಮ್ಮ ರೈತ ಬಾಂಧವರಿಗೆ ಒಂದು ವಿನಂತಿ, ಕಳಕಳಿ ವಿನಂತಿ ಇದೆ. ವಿನಂತಿ ಮಾಡ್ಕೊಂಡ ಹೊರಗೆ ಬರೋಣ. ಈಗ ಎಲ್ಲಾರು ಕೂಡ ಮುನ್ಸಿಪಾಲ್ಟಿ ಮುತ್ತಿಗೆ ಹಾಕೋಣ. ಹಾಕೋಣ ಬೇಡ. ಗಾಡ್ಯಾರ ದಯಮಾಡಿ ಫ್ಯಾಕ್ಟ್ರಿ.